ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ತುಂಬಾ ಪಳ್ಳಾಗಿ ಚಿರೋಟಿ ರವದಿಂದ ಹಪ್ಪಳ ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ಚೆನ್ನಾಗಾಗತ್ತೆ ಇದು. ನೋಡಿ, ನಾನಿಲ್ಲಿ ಒಂದು ಬಟ್ಲದಷ್ಟು ಚಿರೋಟಿ ರವೆ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ. ನಾನು ಯಾವ ಬಟ್ಲದಲ್ಲಿ ಚಿರೋಟಿ ರವೆಯನ್ನು ತೊಗೊಂಡಿದ್ದೇನೋ ಅದೇ ಬಟ್ಲದಲ್ಲಿ 6 ಬಟ್ಲದಷ್ಟು ನೀರನ್ನು ತಗೋತಾ ಇರೋದು. ನೋಡಿ, 1, 2, 3, 4, 5, 6, 6 ಬಟ್ಲದಷ್ಟು ನೀರನ್ನು ತಗೊಂಡಿದ್ದೇನೆ. ಈಗ ಈ ನೀರನ್ನು ನಾನು ಬಿಸಿಯಾಗಲು ಇಡುತ್ತೇನೆ. ಇದು ತುಂಬಾ ಬಿಸಿ ಆಗಬೇಕು. ನಂತರ ನಾವು ಇದಕ್ಕೆ ಹಳುಪ್ಪನ್ನು ನಾನು ಹಾಕಿರೋದು. ನೋಡಿ, ಇವಾಗ ನೀರು ಚೆನ್ನಾಗಿ ಬಿಸಿಯಾಗಿದೆಯಲ್ಲ, ಈಗ ನಾವು ರವನ್ನು ಸ್ವಲ್ಪ ಸ್ವಲ್ಪನೇ ನಿಧಾನನೇ ಹಾಕ್ತಾ ಹಾಕ್ತಾನೆ ಹಾಗೆ ತಿರುತ್ತಾನೇ ಹೋಗಬೇಕು. ಸ್ವಲ್ಪ ಕೈ ಬಿಡದ ಹಾಗೆ ನಾವು ಇದನ್ನು ತಿರುಗಬೇಕು. ನೀರಿನ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರಬೇಕು. ನೀವು ನೋಡಿ, ಬೇಕೆಂದರೆ ನಾವು ಒಂದು ಬಟ್ಲು ನೀರು ಜಾಸ್ತಿ ಕೂಡ ಇಡ್ಬೋದು, ಬಟ್ ಕಡಿಮೆ ಮಾತ್ರ ಇಡಲು ಹೋಗಬೇಡಿ. ನೋಡಿ, ಇವಾಗ ಇದನ್ನು ನಿಧಾನಕ್ಕೆ ನಾನು ಹಾಗೆ ತಿರುತ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಡಬೇಡಿ, ಇಲ್ಲಾಂದರೆ ಅದು ಗಂಟಾಗಿ ಬಿಡುತ್ತೆ. ನೋಡಿ, ಸ್ವಲ್ಪ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಇದೇ ಥರ ನಾವು ಇದನ್ನು ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ, ನಾವು ಇದು ಚೆನ್ನಾಗಿ ಕುದಿಯೋವರೆಗೂ ನಾವು ಇದೇ ಥರ ತಿರುತ್ತಾ ಇರಬೇಕು. ತುಂಬ ಹೊತ್ತೇನು ಬೇಕಾಗೋದಿಲ್ಲ, ಕೇವಲ 10ರಿಂದ 15 ನಿಮಿಷದಲ್ಲೆಲ್ಲ ಇದು ಚೆನ್ನಾಗಿ ಕುದ್ಬಿಡುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆಯಲ್ಲ. ಈಗ ನೋಡಿ, ಈಗ ನಾವು ಕುದ್ದಿದೆ ಅಂತ ಒಂದು ಸತ ನೋಡಬೇಕು. ಇದು ಚೆನ್ನಾಗಿ ಕುದ್ದಿದೆ ಅಂತ ನಮಗೆ ಗೊತ್ತಾದ ನಂತರ ನಾವು ಮತ್ತೆ ಒಂದು ಸತ ಎಲ್ಲವೂ ಚೆನ್ನಾಗಿ ನೀಟಾಗಿ ತಿರುಗಿಬಿಟ್ಟು ಗ್ಯಾಸನ್ನು ಆಫ್ ಮಾಡಿಬಿಡಿ. ಈಗ ಕೆಳಗಡೆ ಇಳಿಸಿ ಈಗ ನಾವು ಇದಕ್ಕೆ ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಬಣ್ಣ ಬಿಡುತ್ತೆ, ಹಾಗಾಗಿ ನಾವು ಕೊನೆಗೆ ಜೀರಿಗೆಯನ್ನು ಹಾಕಬೇಕಾಗತ್ತೆ ಇಲ್ಲಿ. ನೋಡಿ, ಜೀರಿಗೆಯನ್ನು ಹಾಕಿ ಎಲ್ಲವೂ ಒಂದ್ಸತ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಇದು ಬಿಸಿ ಆರಿದ ನಂತರ ನಾವು ಈಗ ಬಿಸಿಲಿನಲ್ಲಿ ಈ ಥರ ಒಂದು ಪ್ಲಾಸ್ಟಿಕ್ ಕವರಿನಲ್ಲಿ ಹಾಕೋಬೇಕು. ನಮಗೆ ಎಷ್ಟು ಸೈಜ್ ಬೇಕಂತ ನೋಡಿಬಿಟ್ಟು ನಾವು ಹಾಕೋಬೇಕು ಇದನ್ನು. ನೋಡಿ, ಇದು ಬಿಸಿಲು ಜಾಸ್ತಿ ಇದ್ದರೆ ಒಂದೇ ದಿನದಲ್ಲಿ ಇದೆಲ್ಲ ಒಣಗಿಬಿಡುತ್ತೆ. ನೋಡಿ, ಈ ಥರ ನಾನು ರೌಂಡಾಗಿ ಹಾಕ್ತಾ ಇರೋದು. ತುಂಬ ಬೇಗನೆ ನಾವು ಚಿರೋಟಿ ರವದ ಹಪ್ಪಳವನ್ನು ಮಾಡ್ಬೋದು. ನೋಡಿ, ಇಷ್ಟನ್ನು ಹಾಕಿದ್ದೇನೆ ನಾನು, ಬಿಸಿಲಿನಲ್ಲೇ ಹಾಕಿದ್ದೇನೆ ಒಂದು ಪ್ಲಾಸ್ಟಿಕ್ ಕವರದಲ್ಲಿ.
ನೋಡಿ, ಇವಾಗ ಒಣಗಿದ ನಂತರ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಕೇವಲ ಒಂದು ದಿನದಲ್ಲೆಲ್ಲ ಇದು ಒಣಗಿಬಿಡುತ್ತೆ. ಇದನ್ನು ನಿಮಗೆ ಕರೆದು ಕೂಡ ತೋರಿಸ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಈಗ ಇದು ಕರಿತಾ ಇರೋದು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಇದು ಹಪ್ಪಳ. ಇದು ನಾವು ಒಂದು ವರ್ಷಕ್ಕೆ ಆಗುವಷ್ಟು ಕೂಡ ಮಾಡಿ ಇಡ್ಬೋದು. ನೋಡಿ, ಮತ್ತೆ ಒಂದು ನಾನು ನಿಮಗಿಲ್ಲಿ ಕರೆದು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.